SoniaGandhi ಮತ್ತು RahulGandhiಗೆ FIR ಶಾಕ್. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ FIR ದಾಖಲಾಗಿದೆ. ಎಫ್ಐಆರ್ನಲ್ಲಿ ಸೋನಿಯಾ ಮತ್ತು RahulGandhi ಅವರ ಜೊತೆಗೆ ಆರು ಜನರ ಹೆಸರು ಕೂಡ ಇದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕ್ರಿಮಿನಲ್ ಸಂಚು ರೂಪಿಸಿದ ಆರೋಪದ ಹಿನ್ನೆಲೆಯಲ್ಲಿ ದಿಲ್ಲಿ ಪೊಲೀಸ್ ಇಲಾಖೆಯ ಆರ್ಥಿಕ ಅಪರಾಧ ವಿಭಾಗದಿಂದ FIR ದಾಖಲಾಗಿದೆ. ಈಗಾಗಲೇ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇದೆ ಇಡಿ. ಇಡಿ ಬಳಿಕ ಇದೀಗ ದಿಲ್ಲಿ ಪೊಲೀಸರು ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಎಫ್ಐಆರ್ನಲ್ಲಿ SamPitroda ಹೆಸರನ್ನು ನಮೂದಿಸಿರುವಂತಹ ದಿಲ್ಲಿ ಪೊಲೀಸರು SoniaGandhi ಮತ್ತು RahulGandhiಗೆ FIR ಶಾಕ್ ಇದು. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ FIR ಕೂಡ ದಾಖಲಾಗಿದೆ. ಎಫ್ಐಆರ್ನಲ್ಲಿ SoniaGandhi ಮತ್ತು RahulGandhi ಅವರ ಹೆಸರ ಜೊತೆ ಜೊತೆಗೆ ಆರು ಜನರ ಹೆಸರನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕ್ರಿಮಿನಲ್ ಸಂಚು ರೂಪಿಸಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಈ FIR ದಾಖಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಹಿಂದೆ ಕೂಡ ಇಡಿ ಅಧಿಕಾರಿಗಳು ತನಿಖೆಯನ್ನ ಕೂಡ ನಡೆಸಿದ್ರು. ತನಿಖೆಯನ್ನ ನಡೆಸಿದ ನಂತರ ಈಗ ದಿಲ್ಲಿ ಪೊಲೀಸ್ ಇಲಾಖೆಯ ಆರ್ಥಿಕ ಅಪರಾಧ ವಿಭಾಗದಿಂದ FIR ದಾಖಲಾಗಿದೆ.